ಬರ್ತಾ ಇದ್ದೀರಪ್ಪ?
ವಿದ್ಯಾನಗರ.
ಓಕೆ, ಸರಾಕೆರಿಗೆ ಬಂದು ಎಷ್ಟು ದಿನ ಆಯಿತು?
ಮೂರು ತಿಂಗಳು.
ಮೂರು ತಿಂಗಳಾಯ್ತು. ಓಕೆ, ಮೂರು ತಿಂಗಳಿಗಿಂತ ಮುಂಚೆ ನಿಮಗೆ ಏನೆಲ್ಲ ತೊಂದರೆ ಇತ್ತು ಅಪ್ಪ?
ಕೈ ಶೇಕ್ ಆಗೋದು, ಬಿ ಪಿ ಇತ್ತು, ಶುಗರ್ ಇತ್ತು, ವೆಯ್ಟ್ ಲಾಸ್ ಮಾಡ್ಕೋಬೇಕಂತ ಇದ್ದೆ.
ಹಾಂ, ಬಿ ಪಿ ಇತ್ತು, ಶುಗರ್ ಇತ್ತು, ವೆಯ್ಟ್ ಲಾಸ್ ಇತ್ತು.
ವೆಯ್ಟ್ ಲಾಸ್ ಮಾಡ್ಕೊತಂದೆ.
ಓಕೆ ಅಪ್ಪ, ಬಿ ಪಿ ಎಷ್ಟಿತ್ತಪ್ಪ ನಿಮಗೆ?
ಬಿ ಪಿ ಒನ್ ಸಿಕ್ಸ್ಟಿ ಹಂಗಿತ್ತು, ಒಂದು ನಾರ್ಮಲಿ ಬಂದಿದೆ ಈಗ.
ಒನ್ ಸಿಕ್ಸ್ಟಿ. ಒನ್ ಸಿಕ್ಸ್ಟಿ ಇದ್ದಿದ್ದು ಇವಾಗ ಎಷ್ಟಕ್ಕೆ ಬಂದಿದೆ?
One twenty three eighty one twenty three
ಜೋರಾಗಿ ಚಪ್ಪಾಳೆ. ನೋಡಿ, ಬಿ ಪಿ ಬಂದ್ಬಿಟ್ಟು ನೂರ ಅರವತ್ತಿರೋದು ಎಷ್ಟಿಗೆ ಬಂದಿದೆ? ನೂರ ಇಪ್ಪತ್ನಾಲ್ಕಕ್ಕೆ ಬಂದಿದೆ.
ನೂರ ಇಪ್ಪತ್ತು.
ಅಪ್ಪ, ಶುಗರ್ ಎಷ್ಟಿತ್ತಪ್ಪ ಮುಂಚೆ?
Sugar one sixty seven, one sixty eight ಈ ಥರ ಬರೋದು.
ನೂರ ಅರವತ್ತೇಳು, ನೂರ ಅರವತ್ತೆಂಟು ಇತ್ತು.
ಹಾಂ, ಈಗ ಒನ್ ಫಾರ್ಟಿ ಲೆವೆಲ್ ಬಂದಿದೆ.
ಇವಾಗಪ್ಪ? ಓಕೆ, ನೋಡಿ, ಅಪ್ಪಗೆ ಬಿ ಪಿನೂ ಶುಗರ್ ಏನಾಗಿದೆ? ನಾರ್ಮಲಿಗೆ ಬಂದಿದೆ.
ನಾರ್ಮಲಿ ಬರ್ತಾಯಿದೆ.
ಓಕೆ ಅಪ್ಪ, ಬಿ ಪಿ ಶುಗರ್ ಎಷ್ಟು ವರ್ಷದಿಂದ ಇತ್ತು ನಿಮಗೆ?
ಅದು ಟೆನ್ ಇಯರ್ಸ್.
ಟೆನ್ ಇಯರ್ಸ್ ಇಂದಾನು ಇತ್ತು. ಅವಾಗ ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ಸ್ ತಗೊಳ್ತಾನೆ ಇದ್ದೀರಾ?
ಹಾಂ, ತಗೋತಾ ಇದ್ದೀವಿ, ತಗೋತಾ ಇದ್ದೀನಿ.
ಅವಾಗ ಏನಾದರೂ ಇಷ್ಟು ಪರ್ಸೆಂಟ್ ಕಡಿಮೆ ಆಗಿತ್ತಾ ನಿಮಗೆ?
ಸ್ವಲ್ಪ ಕಮ್ಮಿ ಆಗಿತ್ತು, ವೇರಿಯೇಷ್ ವೇರಿಯೇಷನ್ ಇತ್ತು ಎಲ್ಲ.
ಟ್ಯಾಬ್ಲೆಟ್ ವೇರಿಯೇಷನ್ ಆಗ್ತಾ ಇತ್ತು. ಬಟ್ ಆದ್ರೆ ಸರಾಕೆರಿಗೆ ಬಂದ್ಮೇಲೆ ನಿಮಗೆ ನಾರ್ಮಲಿಗೆ ಬಂದಿದೆ.
ಹಾಂ, ಈ ಥರ ನಾರ್ಮಲ್ ಆಗ್ತಾಯಿದೆ. ಹಾಂ,
ಓಕೆ, ನೋಡಿ, ಹತ್ತರಿಂದ ಹತ್ತು ವರ್ಷದಿಂದ ಏನಾಯ್ತು ಅವರಿಗೆ?
ಹತ್ತು ವರ್ಷದಿಂದ.
ಬಿ ಪಿ ಶುಗರ್ ಅನ್ನೋದು ಇತ್ತು ಅಪ್ಪಮ್ಮ. ಟ್ಯಾಬ್ಲೆಟ್ಸ್ ಅಪ್ಪ ಏನ್ ಮಾಡ್ತಾ ಇದ್ರು, ರೆಗ್ಯುಲರ್ ಆಗಿ ತಗೊಳ್ಳುವಾಗ ಅವ್ರಿಗೆ ಬಿ ಪಿ ಶುಗರ್ ಏನಾಗ್ತಾ ಇತ್ತು, ವೇರಿಯೇಷನ್ ಆಗ್ತಾ ಇತ್ತು. ಬಟ್ ಆದ್ರೆ ಅಪ್ಪ ಮೂರು ತಿಂಗಳು ಸತತವಾಗಿ ಏನ್ ಮಾಡಿದ್ದಾರೆ, ಈ ಒಂದು ಸೆರಾ ಕೇರ್ ಥೆರಪಿ ಮಾಡಿದ್ಮೇಲೆ ಇವಾಗ ಅವ್ರಿಗೆ ಏನಾಗಿದೆ, ಬಿ ಪಿ ಶುಗರು ನಾರ್ಮಲ್ ಆಗಿದೆ. ಅಪ್ಪ, ಮತ್ತೆ ಏನ್ ತೊಂದರೆ ಇತ್ತು?
ಅದೇ ಕೈ ಇದಿತ್ತು, ಶೇಕಿತ್ತು, ಈ ಥರ ಆ ಥರ.
ಕೈ ಹಿಂಗೆ ಏನಾಗ್ತಾ ಇತ್ತು, ತುಂಬಾ ಶೇಕ್ ಆಗ್ತಾ ಇತ್ತು.
ಹಾಂ, ಈ ಥರ ಸ್ವಲ್ಪ ಲೈಟಾಗಿದೆ ನೋಡಿ. ಹಾಂ, ಈಗ ಸ್ವಲ್ಪ ಲೈಟಾಗಿದೆ.
ಅದು ಎಷ್ಟು ದಿನದಿಂದ ಇತ್ತು?
ಅದು ಒಂದು ten twenty twelve days twelve twelve ಇಯರ್ಸಿಂದ ಇತ್ತು.
ಟ್ವೆಲ್ ಇಯರ್ಸ್ ಅಂದ್ರೆ ಹನ್ನೆರಡು ವರ್ಷದಿಂದಾನೇ ಇತ್ತು.
ಹ್ಞೂ, ಹನ್ನೆರಡು ವರ್ಷದಿಂದಲೇ ಇತ್ತು.
ಹಾಸ್ಪಿಟ್ಲಿಗೆಲ್ಲ ತೋರಿಸಿದೀರಾ?
ತೋರಿಸಿದೆ ತೋರಿಸಿದೆ ಸ್ಪೆಷಲಿಸ್ಟು.
ಏನಂದ್ರು?
ಅದು ಅವರೆಲ್ಲ ಗೊತ್ತಾಗಲಿಲ್ಲ ಅವ್ರಿಗೆ, ಯಾರಿಗೂ ಗೊತ್ತಾಗಲಿಲ್ಲ ಅವ್ರಿಗೆ, ಡಾಕ್ಟ್ರಿಗೆ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿಲ್ಲ, ಡಾಕ್ಟ್ರಿಗೆ ಗೊತ್ತಾಗಿಲ್ಲ. ಓಕೆ, ಡಾಕ್ಟರ್ ಅವಾಗ ನಿಮಗೆ ಏನ್ ಹೇಳ್ತಾ ಇದ್ರು?
ಅದು ಸ್ವಾಭಾವಿಕವಾಗಿ ಬರುತ್ತೆ ತೊಗೊಳ್ರಿ ಅಂತಂದು ಅಂದರು.
ಅಪ್ಪ, ಈ ಕಡೆ ನೋಡಿಪ್ಪ.
ಏನಪ್ಪ?
ಹಾಂ, ಸ್ವಾಭಾವಿಕವಾಗಿ ಬರ್ತಾ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದರು.
ಹಾ, ಓಕೆ, ಇದ್ರ ತೊಂದರೆ ಇರೋದೇ ನೀವೇನ್ ಮಾಡ್ಬೇಕು, ಹಾಗೆ ಇರ್ಬೇಕು ಅಂತ ಹೇಳಿದ್ರೆ.
ಹಾಂ, ತೊಂದರೆ ಹಾಗೇ ಹೋಗ್ಬೇಕು ಅಂತ ಹೇಳ್ದೆ.
ಅವಾಗ ಏನಾದ್ರು ಟ್ಯಾಬ್ಲೆಟ್ ಕೊಟ್ಟಿದ್ರಾ?
ಹಾಂ, ಇಲ್ಲ, ಏನೂ ಇಲ್ಲ, ಏನೇ ಮೆಡಿಸನ್ ಇಲ್ಲ ಅದಕ್ಕೆ.
ಏನಕ್ಕೆ ಕೊಟ್ಟಿದ್ದಿಲ್ಲ? ಲೈಫ್ ಟೈಮ್ ಇದೇ ತರ ಇರ್ಬೇಕು ಅಂತ ಹೇಳಿದ್ರು ಡಾಕ್ಟರ್ಸೇ.
ಹಾಂ, ಅದೇ ಥರ ಹೇಳ್ಬಿಡ್ತು, ಅದೇ ಥರ ಅದೇ ಅದೇ ಥರ ಹೇಳ್ಬಿಡ್ತು.
ಓಕೆ, ನೀವು ಸರಾಕೆರಿಗೆ ಬಂದ್ಮೇಲೆ ಇದು ಗುಣ ಆಗುತ್ತಾ ಆಗಲ್ವಾ ಅಂತ ಡೌಟ್ ಇಂದ ಬಂದಿದ್ರಲ್ವಾ?
ನಾನು ಇದು ನೆನೆಸ್ಕೊಂಡೇ ಇರಲಿಲ್ಲ ಗುಣ ಆಗುತ್ತೆ ಅಂತ. ಇದಕ್ಕೆ ಕೇಸ್ಗೆ ಬಂದಿದ್ದಿಲ್ಲ ನಾನು. ನಾನು ಬ ಬಿ ಪಿ ಶುಗರು ವೆಯ್ಟ್ ಲಾಸಿಗೆ ಅಂತ ಬಂದಿದ್ದೆ.
ಹಾ
ಅದು ಇದು ಸಡನ್ನಾಗಿ ಸ ಇದು ಸ್ಟೀಮ್ ಸ್ಟೀಮ್ ಥೆರಪಿ ತಗೊಂಡ್ಮೇಲೆ ಎರಡು ಸರಿ ಎಲ್ಲ ಗುಣ ಆಯಿತು.
ಹಾ
ಅಬೌಟ್ ಏಯ್ಟಿ ಪರ್ಸೆಂಟ್ ಗುಣ ಆಯಿತು.
ಓಕೆ, ಇವಾಗ ಕೈ ಶೇಕ್ ಆಗೋದು ಸಹ ಕಡಿಮೆ ಆಗಿತ್ತು ನಿಮಗೆ.
ಹಾಂ, ಸೈಕಲ್ ಕಮ್ಮಿ ಆಗಿದೆ.
ಓಕೆ, ನೋಡಿ ಅಪ್ಪಮ್ಮ, ಅಮ್ಮ ಅಪ್ಪಗೆ ಬಂದ್ಬಿಟ್ಟು ಹನ್ನೆರಡು ವರ್ಷದಿಂದ ಏನಾಗ್ತಾ ಇತ್ತು, ಕೈ ತುಂಬಾನೇ ಶೇಕ್ ಆಗ್ತಾ ಇತ್ತು ಅಪ್ಪ ಅಮ್ಮ. ಅಪ್ಪ ಸ್ಟಾರ್ಟಿಂಗ್ ಬರುವಾಗ ಡೌಟ್ ಇಂದಾನೆ ಬಂದಿದ್ರು. ಈ ತೊಂದ್ರೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದೆ, ಎಲ್ಲ ಡಾಕ್ಟರ್ ಏನ್ ಹೇಳಿದ್ರು, ಗುಣ ಆಗಲ್ಲ ಅಂತಾನೆ ಹೇಳಿದ್ರು. ಬಟ್ ಆದ್ರೆ ಈ ಸರಾಕೆರಲ್ಲಿ ಒಂದು ಮೆಡಿಸಿನ್ ಕೊಡಲ್ಲ, ಒಂದು ಇಂಜೆಕ್ಷನ್ ಕೊಡಲ್ಲ, ಹೆಂಗೆ ಗುಣ ಆಗುತ್ತೆ ಅಂತಾನು ಅಪ್ಪ ಡೌಟ್ ಇಂದಾನೆ ಬಂದ್ರು. ಸರಾಕೆರಿಗೆ ಬಂದು ಅವ್ರು ರೆಗ್ಯುಲರ್ ಆಗಿ ಥೆರಪಿ ಮಾಡಿದ್ಮೇಲೆ ಅವ್ರ ಕೈ ಯಾವಾಗ ಶೇಕ್ ಆಗೋದು ಕಡಿಮೆ ಆಯ್ತು, ಅವಾಗ ಏನಾದ್ರು ಅವ್ರಿಗೆ ತುಂಬಾನೇ ನಂಬಿಕೆ ಬಂತು ಅಪ್ಪ. ಅಪ್ಪ ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀರಾ?
ಎರಡು ಕೆ ಜಿ.
ಜೋರಾಗಿ.
Two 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 K Gs.
ಎರಡು ಕೆ ಜಿ ಏನಾಗಿದ್ದೀರಾ weight loss ಆಗಿದ್ದೀರಾ?
Weight loss, weight loss.
Okay, starting ಬರುವಾಗ ನಿಮ್ಗೆ ಏನಾದರೂ ನೋವು ಆಯ್ತಾ?
ನೋವು ಏನು ಏನಿಲ್ಲ, ಡಿಸೆಂಟ್ರಿ ಆಗಿತ್ತು ಒಂದು ಟೂ ಟೈಮ್ಸ್ ಅಷ್ಟೇ. ಹೌದು, ಏನು ಭಯ ಇಲ್ಲ, ಏನು ಭಯ ಇಲ್ಲ, ಭಯ ಪಟ್ಟಿದ್ದಿಲ್ಲ.
ಅವಾಗ ಏನಾದರೂ ಭಯ ಪಟ್ಟಿದ್ರ ನೀವು? ಭಯ ಪಟ್ಟಿದ್ದಿಲ್ಲ. ಓಕೆ, ಸ್ಟಾರ್ಟಿಂಗ್ ಬರುವಾಗ ಅಪ್ಪಂದಿರು ಅಮ್ಮಂದಿರು ಭಯ ಪಡ್ತಾರೆ ಈ ಥರ ಎಲ್ಲ ಆಗುವಾಗ, ನೀವೇನು ಹೇಳ್ತೀರಾ ಅವರಿಗೆ?
ಇಲ್ಲ, ನನಗೆ ಅದೇನಿರಲಿಲ್ಲ, ಯಾವ ಭಯ ಪಟ್ಕೊಳ್ಳೋಂಥದ್ದು ಏನೇನಿಲ್ಲ, ಎಲ್ಲ ಚೆನ್ನಾಗಾಗುತ್ತೆ. ಎಲ್ಲ ಕಂಟಿನ್ಯೂಸ್ ಬನ್ನಿ, ಬರಬೇಕು.
ಚೆನ್ನಾಗಾಗುತ್ತೆ, ಕಂಟಿನ್ಯೂಯಸ್ ಬರಬೇಕು. ಅದಾಗೋದು ಒಳ್ಳೇದಾ ಕೆಟ್ಟದಾ ಅಪ್ಪ?
ಒಳ್ಳೆಯದಕ್ಕೆ ಒಳ್ಳೆಯದಕ್ಕೆ ಆಗುತ್ತೆ.
ಒಳ್ಳೇದೇ.
ಹಾಂ, okay, thank you.
Okay, thank you.